ಒಂದು ಕಾರು ಲಾಂಚ್ ಆಗಿ ಐದು ವರ್ಷದಲ್ಲಿ ಏಳು ಲಕ್ಷ ಯೂನಿಟ್ಗಳು ಮಾರ್ಬೇಕಾದ್ರೆ ಆ ಕಾರಲ್ಲಿ ಅಂತದ್ದು ಏನಿರ್ಬೋದು? ಈ ಕಾರು ನಡೆದು ಬಂದಂತಹ ಹಾದಿ ನೋಡಿದಾಗ ನಮ್ಗನ್ಸೋದು ಏನಂದ್ರೆ, ಸಾಮಾನ್ಯ ಜನರಿಗೆ ಬೇಕಾಗಿರೋದು ತುಂಬಾ ಪವರ್ಫುಲ್ ಆಗಿರುವಂತ ಎಂಜಿನ್ ಏನಲ್ಲ, ಅವ್ರಿಗೆ ಬೇಕಾಗಿರೋದು ರಿಲಯಬಿಲಿಟಿ, ಸ್ಟೈಲಿಶ್ ಆಗಿರುವಂತ ಲುಕ್, ಮೋರ್ ಓವರ್ ಮೈಲೇಜ್. ಇದೆಲ್ಲಾನು ಕೂಡ ತುಂಬಿ ಫೀಚರ್ ಪ್ಯಾಕ್ ಆಗಿ ಕೊಟ್ಟಿರುವಂತಹ ಕಾರ್ ಯಾವುದು ಅಂದ್ರೆ ಹೊಸ ಟಾಟಾ ಪಂಚ್. ಟಾಟಾ ಪಂಚ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಲಾಂಚ್ ಆಗುತ್ತೆ ಅಂಡ್ ಇಪ್ಪತ್ತಾರು ಆಗಸ್ಟ್ ಅಲ್ಲಿ ಆಲ್ಮೋಸ್ಟ್ ಏಳು ಲಕ್ಷ ವೆಹಿಕಲ್ ಮಾರೋಗಿದೆ, ಜನರ ಹತ್ರ ಇದೆ. ಇದು ಟಾಟಾ ಪಂಚ್ ನ ಫೇಸ್ ಲಿಫ್ಟ್. ಇದ್ರಲ್ಲಿ ಆಕ್ಚುಲಿ ಆ ಒಂದು ಪಂಚ್ಗಿಂತಲೂ ಒಂದಷ್ಟು ಫೀಚರ್ಗಳನ್ನ ಜಾಸ್ತಿ ಇಟ್ಟಿದ್ದಾರೆ, ಒಂದಷ್ಟು ಟೆಕ್ ಅನ್ನ ಆಡ್ ಮಾಡಿದ್ದಾರೆ ಅಂಡ್ ಅಂಡರ್ the ಹುಡ್ ಅಲ್ಲೂ ಕೂಡ ಚೇಂಜಸ್ ಆಗಿದೆ. ಇವತ್ತಿನ ಈ ವಿಡಿಯೋದಲ್ಲಿ ನೀವೆಲ್ಲೂ ಹೋಗ್ಬೇಡಿ, ಆಕ್ಚುಲಿ ತುಂಬಾ ಡೀಟೇಲ್ ಆಗಿರುತ್ತೆ. ಈ ಒಂದು ಕಾರಲ್ಲಿ ಏನೇನಿದೆ ಅಂತ ನೋಡೋಣ. ಇದರ ಪ್ರೈಸ್ ನಮಗೆ ಸ್ಟಾರ್ಟ್ ಆಗೋದು ಬರೀ ಐದು ಪಾಯಿಂಟ್ ಐದು ಒಂಬತ್ತು ಲಕ್ಷಕ್ಕೆ. ಐದು ಪಾಯಿಂಟ್ ಐದು ಒಂಬತ್ತು ಲಕ್ಷಕ್ಕೆ ಏನೆಲ್ಲ ಸಿಗುತ್ತೆ ಅಂತ ನೋಡೋಣ. ಅಂಡ್ ನನ್ನ ಜೊತೆ ಇರೋದು ಸಿ ಎನ್ ಜಿ. ಅಂಡ್ ಹಾಗಾದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಕಾರಲ್ಲಿ ಏನಿದೆ ಅಂತ ನೋಡೋಣ, ಬನ್ನಿ ವಿಡಿಯೋ ಶುರು ಮಾಡೋಣ. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋಂಥ ಒಂದು ಗಾದೆ ಮಾತು ನಮ್ಮ ಪಂಚಿಗೆ ಆಕ್ಚುಲಿ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಅದು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಇದು actually micro S U V ಆದ್ರೂ ಎಷ್ಟೊಂದು ಸೇಲ್ ಆಗಿದೆ ನೋಡಿ. ಅಂಡ್ ಇದರ ಪ್ರೈಸ್ ರೇಂಜ್ ಕೂಡ ಅಷ್ಟೇ, ನಮಗೆ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಅಫೋರ್ಡ್ ಮಾಡೋಕ್ಕಾಗುವಂತ ಒಂದು ಪ್ರೈಸ್ ರೇಂಜ್ ಅಲ್ಲಿ ಇದನ್ನ ಕೂಡ ಕೊಟ್ಟಿದ್ದಾರೆ. So first time car buyers ಕೂಡ ನಮಗೆ ಈ ಒಂದು ಪಂಚ್ನ ತಗೋಬಹುದು, ಯಾಕೆಂದ್ರೆ ಅದರಲ್ಲಿರುವಂತಹ ಫೀಚರ್ಸ್ ಆಗಿರ್ಬೋದು, ಅದು ಕೊಡುವಂತ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. ಅಂಡ್ ಇವಾಗ ನಿಮಗೆ ಯಾವ ಆಪ್ಷನ್ ಬೇಕೋ ಆಪ್ಷನ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಸೊ ಮೊದಲಿಗೆ ಪಂಚನ್ನ ಖರೀದಿ ಮಾಡಿದವ್ರದ್ದೊಂದು ಕಂಪ್ಲೇಂಟ್ ಏನಾಗಿತ್ತು ಅಂದ್ರೆ, ಪಂಚಿಗೆ ಪಂಚ್ ಇಲ್ಲ ಅಂತ ಹೇಳ್ತಾರೆ. ಯಾಕೆಂದ್ರೆ ಅದ್ರಲ್ಲಿ ಯಾವಾಗ ಸಿಗ್ತಾ ಇದ್ದಿದ್ದು ನ್ಯಾಚುರಲಿ ಆಸ್ಪಿರೇಟೆಡ್ ಇಂಜಿನ್, ಅಂಡ್ ಹಾಗಾಗಿ ನಮಗೆ ಜೀರೋ ಟು ಹಂಡ್ರೆಡ್ ಆಗಿರ್ಬೋದು, ಒಂದು ಕ್ವಿಕ್ ಆಗಿರುವಂತ ಆಕ್ಸಲರೇಷನ್ ಎಲ್ಲ ತುಂಬಾ ಎಲ್ಲೋ ಒಂದ್ ಕಡೆ ಮಿಸ್ ಆಗಿತ್ತು ಜನರಿಗೆ, ಅದೊಂದು ಎಲ್ಲೋ ಒಂದು ಫೀಲ್ ಬರ್ತಾ ಇತ್ತು. ಬಟ್ ಇವಾಗ ಆಕ್ಚುಲಿ ಇದ್ರಲ್ಲಿ ನಮಗೆ ಒನ್ ಪಾಯಿಂಟ್ ಟೂ ಲೀಟರ್ ನ ಟರ್ಬೋ ಚಾರ್ಜ್ ಇಂಜಿನ್ ಇಟ್ಟಿದ್ದಾರೆ. ನಮ್ಮ ಟಾಟಾ ನೆಕ್ಸಾನ್ ಆಗಿರ್ಬೋದು ಅಥವಾ ನಮಗೆ ಆಲ್ಟ್ರೋಸ್ ಆಗಿರ್ಬೋದು, ಆ ಒಂದು ಕಾರಲ್ಲಿ ಇದ್ದಂತಹ ಎಂಜಿನ್ ಇದ್ರಲ್ಲಿ ಇಟ್ಟಿದ್ದಾರೆ. ಸೊ ಹಾಗಾಗಿ ಪವರ್ ಬಗ್ಗೆ ಆಕ್ಚುಲಿ ಮಾತೇ ಆಡಂಗಿಲ್ಲ. ಅವರ ಒಂದು ರೆವಟ್ರಾನ್ ಎಂಜಿನ್ ಏನಿದೆ ಅದು actually one twenty P S power ನ ಪ್ರೊಡ್ಯೂಸ್ ಮಾಡುತ್ತೆ. ಈ ಒಂದು ಸೆಗ್ಮೆಂಟ್ ಅಲ್ಲಿ best power to weight ratio ಅಂತ ಹೇಳ್ಬೋದು. ಯಾಕಂದ್ರೆ ಸೈಜ್ ತುಂಬಾ ಚೆನ್ನಾಗಿದೆ, ಎಂಜಿನ್ ಕೂಡ ತುಂಬಾ ಚೆನ್ನಾಗಿ ಇಟ್ಟಿದ್ದಾರೆ. ಹಾಗಾಗಿ ನಮಗೆ ಒನ್ ಟ್ವೆಂಟಿ ಪಿ ಎಸ್ ಇದ್ರಲ್ಲಿ ಆಕ್ಚುಲಿ ತುಂಬಾ ಚೆನ್ನಾಗಿ ಫೀಲ್ ಆಗುತ್ತೆ. ನಾವು ಆ ಟರ್ಬೋನು ಕೂಡ ಓಡಿಸಿದ್ವಿ. ಮೊದಲಿಗೆ ಫೇಸ್ ಲಿಫ್ಟ್ ಪಂಚಲ್ಲಿ ಏನೇನು ಬದಲಾಗಿದೆ ಅಂತ ನೋಡೋಣ ಡಿಸೈನ್ ವೈಸ್ ಆಗಿ. ಸೊ ಡಿಸೈನ್ ವೈಸ್ ಆಗಿ ನೋಡಿದಾಗ ನಮಗೆ ಅದೇ ಒಂದು ಲುಕ್ ಕೊಟ್ಟರು ಕೂಡ ನಮಗೆ ಒಂದು ಹೊಸ ಎಲ್ ಇ ಡಿ ಕ್ಲಸ್ಟರ್ ನ ಇಟ್ಟಿದ್ದಾರೆ, ಹೆಡ್ ಲ್ಯಾಂಪ್ ಕ್ಲಸ್ಟರ್ ನಮಗೆ ಇದ್ರಲ್ಲಿ ಇಟ್ಟಿದ್ದಾರೆ, ಡಿ ಆರ್ ಎಲ್ ಬರ್ತಾ ಇದೆ. ಅಂಡ್ ಈ ಒಂದು ಕ್ಲೋಸ್ಡ್ ಆಗಿರುವಂತಹ ಒಂದು ಗ್ರಿಲ್ ನ ಕೂಡ ಇಟ್ಟಿದ್ದಾರೆ ನಮಗೆ. ಪಿಯಾನೋ ಬ್ಲಾಕ್ ಕಲರ್ ಫಿನಿಶ್ ಆಗಿದೆ, ಟಾಟಾದ ಲೋಗೋ ಇದೆ. ಅಂಡ್ ಇಲ್ಲೂ ಕೂಡ ಅಷ್ಟೇ ಈ ಒಂದು ಬಂಪರ್ ನ ಕೂಡ ಅವ್ರು ಚೇಂಜ್ ಮಾಡಿದ್ದಾರೆ. ಅಂಡ್ ಇವಾಗ ಇದರಲ್ಲಿ ಆಡ್ ಆಗಿರುವಂತಹ ಮತ್ತೊಂದು ವಿಷಯ ಏನು ಅಂದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಅದು ಆಕ್ಚುಲಿ ಹಳೆ ಪಂಚಲ್ಲಿ ಇರ್ಲಿಲ್ಲ, ತುಂಬಾ ಜನ ಅದನ್ನು ಕೂಡ ಕಂಪ್ಲೇಂಟ್ ಮಾಡ್ತಾ ಇದ್ರು. ಯಾಕಂದ್ರೆ ಒಂದು ಟೈಟ್ ಸ್ಪಾಟ್ ಅಲ್ಲಿ ಪಾರ್ಕ್ ಮಾಡುವಾಗ ಆಗಿರ್ಬೋದು, ಇಲ್ಲಾಂದ್ರೆ ಯಾವ್ದಾರ ಒಂದು ಟೈಟ್ ಆಗಿರುವಂತ ಜಾಗದಲ್ಲಿ ಹೋಗುವಾಗ ಆಗಿರ್ಬೋದು, ಸೈಡು ಹಿಂದ್ಗಡೆ ಏನು, ಆ ಕಡೆ ಎಲ್ಲ ಈ ಕಡೆ ಎಷ್ಟು ಜಾಗ ಇದೆ ಅಂತ ಗೊತ್ತಾಗೋದಕ್ಕೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಬೇಕಿತ್ತು. ಅದು ನಮ್ಮ ಡೇ ಟು ಡೇ ಲೈಫ್ ಏನಿದೆ ಅದನ್ನು ತುಂಬಾ ಇನ್ನೂ ಸ್ವಲ್ಪ ಸುಲಭ ಮಾಡುತ್ತೆ. ಹಾಗಾಗಿ ಅದೊಂದು ಮಿಸ್ ಆಗಿತ್ತು. ಇವಾಗ ನಮಗೆ ಆ ಒಂದು ಕ್ಯಾಮ್ರಾನು ಕೂಡ ಕೊಟ್ಟಿದ್ದಾರೆ, ನಮಗೆ ಇದ್ರಲ್ಲಿ ನೋಡ್ಬೋದು. ಅಂಡ್ ಫ್ರಂಟ್ ಅಲ್ಲಿ ನಮಗೆ ಇದೇ ಸಿಗ್ತಿರೋದು. ಅಂಡ್ ಹೊಸ ಒಂದು ಕಲರ್, ಕ್ಯಾರಮಲ್ ಕಲರ್ ನವರು ಆಕ್ಚುಲಿ ಇದಕ್ಕೆ ಆಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಫ್ರಂಟ್ ಇಂದ ನೋಡುವಾಗ ನಮಗೆ ಅದೇ ಆ ಒಂದು ನಾರ್ಮಲ್ ಪಂಚ್ ನೋಡುವಂತ ಒಂದು ಫೀಲ್ ಬಂದ್ರೂ ಕೂಡ ಒಂದಷ್ಟು ಚೇಂಜಸ್ ಆಗಿದೆ. ಅಂಡ್ ಇಲ್ಲಿ ನೀವು ಒಂದು ಹೆಡ್ ಲ್ಯಾಂಪ್ ಕ್ಲಸ್ಟರ್ ಬಗ್ಗೆ ನೋಡ್ಬೇಕು. ನೀವು ಇಲ್ಲಿ ಈ ಒಂದು ಕ್ಲಸ್ಟರ್ ಅಲ್ಲಿ ಕೆಳಗೆ ನಮಗೆ ಒಂದು ಫಾಗ್ ಲ್ಯಾಂಪ್ ನ ಇಟ್ಟಿದ್ದಾರೆ, ಹೆಡ್ ಲ್ಯಾಂಪ್ ನಮ್ಮ L E D head lamp ನಮಗೆ ಇದ್ರಲ್ಲಿ ಇಟ್ಟಿದ್ದಾರೆ. ಸೊ ಟೋಟಲ್ ಆಗಿ ನಮಗೆ ಫ್ರಂಟ್ ಅಲ್ಲಿ ನೋಡುವಾಗ ಇದಿಷ್ಟು ಚೇಂಜಸ್ ನಮಗೆ ಟಾಟಾ ಪಂಚ್ ಅಲ್ಲಿ ಕಾಣುತ್ತೆ. ಈ ಒಂದು ಪಂಚ್ ನಮಗೆ ಇವಾಗ ಡ್ಯೂಯಲ್ ಟೋನ್ ಅಲ್ಲಿ ಕೂಡ ಸಿಗ್ತಾ ಇದೆ. ಸೈಡ್ ಅಲ್ಲಿ ನೋಡುವಾಗ ನಮಗೆ ಆಗಿರುವಂತಹ ಮೇನ್ ಆಗಿರುವ ಚೇಂಜಸ್ ಏನು ಅಂದ್ರೆ ಈ ಒಂದು ವೀಲ್ ಅಂತ ಹೇಳ್ಬೋದು. ಇದ್ರಲ್ಲಿ ನಮಗೆ ಒನ್ ನೈಂಟಿ ಫೈವ್ ಬೈ ಸಿಕ್ಸ್ಟಿಯ ಸಿಕ್ಸ್ಟೀನ್ ಇಂಚಿನ ವೀಲ್ ಸಿಗ್ತಾ ಇದೆ. ಡ್ಯೂಯಲ್ ಟೋನ್ ನ ಒಂದು ಅಲಾಯ್ ವೀಲ್ಸ್ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಹದಿನಾರು ಇಂಚಿನ ವೀಲ್ ಸಿಕ್ಕಿರೋದ್ರಿಂದ ಇದರ ಸ್ಟೆಬಿಲಿಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ನಿಮಗೆ ಫ್ರಂಟ್ ಅಲ್ಲಿ ಡಿಸ್ಕ್ ಬ್ರೇಕ್ ಕೂಡ ಸಿಗುತ್ತೆ. ಅಂಡ್ ಇನ್ನು ಸೈಡ್ ಬಂದಾಗ ನಮಗೆ ಈ ಒಂದು ಬಾಡಿ ಕ್ಲಾಡಿಂಗ್ ಬಗ್ಗೆ ಮಾತಾಡಬೇಕು. ಸೊ ಮ್ಯಾಟ್ ಕಲರ್ ಒಂದು ಬಾಡಿ ಕ್ಲಾಡಿಂಗ್ ನ ಇದೆಲ್ಲ ಆಡ್ ಮಾಡಿದ್ದಾರೆ. ಸೊ ಒಂದು ಎಸ್ ಯು ಒಂದು ಬಲ್ಕಿ ಆಗಿರುವಂತಹ ಒಂದು ಲುಕ್ ನ ಕೊಡ್ತಾರೆ. ಅಫ್ಕೋರ್ಸ್ ಇದೊಂದು micro S U V segment ಅಲ್ಲಿ ಬರುವಂತಹ ಒಂದು ಕಾರು. ಅಂಡ್ ಓವರ್ ಬಗ್ಗೆ ಮಾತಾಡ್ಬೇಕಾದ್ರೆ ಪಿಯಾನೋ ಬ್ಲಾಕ್ ಕಲರ್ ಒಂದು ಓವರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಇಲ್ಲಿ ನಮಗೆ ಟರ್ನ್ ಇಂಡಿಕೇಟರ್ ಇದೆ. ಕೆಳಗಡೆ ನಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮೆರಾ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ವಿಂಡೋ ಟ್ರಿಮ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಬ್ಲಾಕ್ ಕಲರ್ ನ ಒಂದು ಕಲರ್ ಅಲ್ಲಿ ಅಥವಾ ಬ್ಲಾಕ್ ಅಲ್ಲಿ ವಿಂಡೋ ಟ್ರಿಮ್ ಫಿನಿಶ್ ಆಗಿದೆ ಅಂತ ಹೇಳ್ಬೋದು. ಬ್ಲಾಕ್ ಔಟ್ ಆಗಿರುವಂತಹ ಪಿಲ್ಲರ್ಸ್ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. And non functional roof rail ನಮಗೆ ಇದ್ರಲ್ಲಿ ನೋಡ್ಬೋದು. ಆ ಒಂದು ಎಸ್ ಯು ವಿ ಲುಕ್ ಕೊಡೋದಕ್ಕೆ ಇದು ಮತ್ತು ಕೂಡ ಹೆಲ್ಪ್ ಆಗುತ್ತೆ. ಅಂಡ್ ಅದೇ ರೀತಿ ನಮಗೆ ಸೈಡ್ ಅಲ್ಲಿ ಇದಿಷ್ಟು ಸಿಗುತ್ತೆ. ಇಲ್ಲಿ ನಮಗೆ ಡೋರ್ ಹ್ಯಾಂಡಲ್ಸ್ ಅಲ್ಲಿ ಅಂತ ಕೇಳಿದ್ರೆ ನಮಗೆ ಇಲ್ಲಿದೆ. ಸೊ ಇದನ್ನು ಓಪನ್ ಈ ರೀತಿಯಾಗಿ ಮಾಡ್ಬೋದು. ಈ ಒಂದು ಕಾರ್ನ ಈ ಮುಂದ್ಗಡೆ ಮಾತ್ರ ಅಲ್ಲ, ಹಿಂದ್ಗಡೆ ಕೂಡ ಚೇಂಜ್ ಆಗಿದೆ. ಸೊ ನಮಗೆ ಇದ್ರಲ್ಲಿ ಇವಾಗ ಕನೆಕ್ಟೆಡ್ ಟೇಲ್ ಲ್ಯಾಂಪ್ ನಮಗೆ ಇದ್ರಲ್ಲಿ ಬರ್ತಾ ಇದೆ. ಸೊ ಇದು ಗ್ಲೋ ಆದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಅಂಡ್ ಪಂಚ್ಗೆ ಹಿಂದ್ಗಡೆಯಿಂದ ಆ ಒಂದು ಲುಕ್ಗೆ ಒಂದ್ ಸ್ವಲ್ಪ ಪಂಚ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಅದೇ ರೀತಿ ನಮಗೆ ಇದರಲ್ಲಿ ಶಾರ್ಕ್ ಫಿನ್ ಆಂಟೆನಾ ಬರ್ತಾ ಇದೆ. ಅಂಡ್ ಇದ್ರಲ್ಲಿ ನಮಗೆ ಡ್ಯೂಯಲ್ ಸ್ಪಾಯ್ಲರ್ ನಮಗೆ ಬರುತ್ತೆ. ನೀವು ಇಲ್ಲಿ ನೋಡ್ಬೋದು, ಒಂದು ಮೆಟಲ್ ಫಿನಿಶ್ ಆಗಿದೆ, ಇನ್ನೊಂದು ನಮಗೆ ಫೈಬರ್ ಅಲ್ಲಿ ಪ್ಲಾಸ್ಟಿಕ್ ಅಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇನ್ನು ವಿಂಡ್ಶೀಲ್ಡ್ ಅಲ್ಲಿ ನಮಗೆ ಡಿಫೋಗಸ್ ವಿತ್ ವೈಪರ್ಸ್ ಬರುತ್ತೆ. ಯೂಶಲಿ ವೈಪರ್ನವರು ಇಲ್ಲೆಲ್ಲರೂ ಹೈಡ್ ಮಾಡಿ ಇಡ್ತಾರೆ ನೆಕ್ಸಾನ್ ಅಲ್ಲೆಲ್ಲ, ಬಟ್ ಇದ್ರಲ್ಲಿ ನಮಗೆ ಈ ರೀತಿಯಾಗಿ ಕೊಟ್ಟಿದ್ದಾರೆ, ಪರವಾಗಿಲ್ಲ, ಬಟ್ ಅಗೈನ್ ಬರ್ತಾ ಇದೆ. ಅದು ಬಿಟ್ಟು ಪಂಚ್ನ ಒಂದು ಲೋಗೋ ನಮ್ಗೆ ಇಲ್ಲಿದೆ. ಇದು actually I C N G C N G variant. ಇದು I C N G ಅನ್ನೋ ಒಂದು ವೇರಿಯಂಟ್ ನ ನೇಮ್ ನ ಇದ್ರಲ್ಲಿ ಕೊಟ್ಟಿದ್ದಾರೆ. ಯೂಶಲಿ ನಿಮಗೆ ಏನು ಅಂತ ಗೊತ್ತೇ ಇದೆ, ಸಿ ಎನ್ ಜಿ ವೆಹಿಕಲ್ಸ್ ಆದ್ರೆ ಅದರಲ್ಲಿ ಬೂಟ್ ಸ್ಪೇಸ್ ಸ್ವಲ್ಪ ಕಮ್ಮಿ ಇರುತ್ತೆ. ಅಂದ್ರೆ ಹಿಂದ್ಗಡೆ ನಾವು ವಸ್ತುಗಳನ್ನ ಇಡೋದಕ್ಕೆ ಜಾಗ ಕಮ್ಮಿ ಇರುತ್ತೆ. ನೀವು ತುಂಬಾ ಮಾರುತಿ ಕಾರ್ಗಳೆಲ್ಲ ನೋಡಿರ್ತೀರಿ. ಬಟ್ ಟಾಟಾದವರು ಆ ಟಾಟಾದ ಒಂದು ಕಡೆಗೆ ಬಂದಾಗ ಅವರ ಒಂದು ಅಪ್ರೋಚ್ ಬೇರೆ ತರ ಇರುತ್ತೆ. ಸಿ ಎನ್ ಜಿ ಇದ್ರೂ ಕೂಡ ನಮಗೆ ಅದರಲ್ಲಿ ಬೂಟ್ ಸ್ಪೇಸ್ ಸಿಗುತ್ತೆ, ಅದನ್ನ ತುಂಬಾ ನೀಟಾಗಿ ಇಟ್ಟಿದ್ದಾರೆ. ಯೂಶಲಿ ನಮಗೆ ನಾರ್ಮಲ್ ಆಗಿ ಪಂಚ್ ಅಲ್ಲಿ ಮುನ್ನೂರ ಅರವತ್ತಾರು ಲೀಟರ್ನ ಬೂಟ್ ಸ್ಪೇಸ್ ಸಿಗುತ್ತೆ. ಬಟ್ ಇದರಲ್ಲಿ ನಮಗೆ ಇನ್ನೂರ ಹತ್ತು ಲೀಟರ್ನ ಬೂಟ್ ಸ್ಪೇಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ನಾವೆರಡು ನಮ್ಮ ಬ್ಯಾಗ್ ಅನ್ನು ಇಟ್ಟಿದೀವಿ, ಇಷ್ಟು ದೊಡ್ಡ ಬ್ಯಾಗ್ ಕೂಡ ನಾವು ಇದ್ರಲ್ಲಿ ಇಡ್ಬೋದು. ಇದನ್ನ ಜಸ್ಟ್ ತೆಗೆದು ನಿಮಗೆ ಸಿ ಎನ್ ಜಿನ ಕೂಡ ತೋರಿಸ್ತೀನಿ. ನೀವು ನೋಡ್ಬೋದು, ಬ್ಯಾಗ್ ತೆಗೆದಾಗ ನಮಗೆ ಎಷ್ಟು ಜಾಗ ಸಿಗುತ್ತೆ ಅಂತ. ಇನ್ನೂರ ಹತ್ತು ಲೀಟರ್ನ ಬೂಟ್ ಸ್ಪೇಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಇದನ್ನ ಲಿಫ್ಟ್ ಮಾಡಿದ್ರೆ ನಮಗೆ ಸಿ ಎನ್ ಜಿ ಕಿಟ್ ಅನ್ನ ಅವ್ರು ಇಲ್ಲಿ ಇಟ್ಟಿದ್ದಾರೆ. ಸೊ ಇದಿದ್ರೂ ಕೂಡ ನಮಗೆ ಇಷ್ಟೊಂದು ಜಾಗ ಸಿಗ್ತಿರೋದು ತುಂಬಾ ಒಳ್ಳೆ ವಿಷಯ. ಇದಿಷ್ಟು ನಮಗೆ ಇದರ ಒಂದು ಓವರ್ ಆಲ್ ಆಗಿರುವಂತ ಒಂದು ಹೊರಗಡೆ ಏನಿದೆ ಅಂತ. ಈಗ ಮೇನ್ ಆಗಿ ಚೇಂಜಸ್ ಆಗಿರೋದು ಒಳಗಡೆ. ಬನ್ನಿ ಈ ಒಂದು ಕಾರ್ನ ಒಳಗಡೆ ಏನಿದೆ ಅಂತ ನೋಡೋಣ.
ಈ ಒಂದು car micro S U segment ಬಂದ್ರು ನಮಗೆ ನಾರ್ಮಲ್ ಆಗಿ ನಾಲ್ಕು ಜನ ಆರಾಮ್ಸೆ ಕೂತ್ಕೊಂಡು ಹೋಗ್ಬೋದು. ಸೊ ನನ್ನ ಸೈಜ್ ಅವರಾಗಿದ್ರೆ ಐದು ಜನ ಇದ್ರಲ್ಲಿ ಆರಾಮ್ಸೆ ಕೂರ್ಬೋದು. ಶೋಲ್ಡರ್ ರೂಮ್ ಸ್ವಲ್ಪ ಜಾಸ್ತಿ ಆಗಿದೆ ನಮಗೆ ಆ ಒಂದು ಪಂಚಿ ಕಂಪೇರ್ ಮಾಡಿದ್ರೆ. ಲೆಗ್ ರೂಮ್ ನಮಗೆ ತುಂಬಾ ಚೆನ್ನಾಗಿ ಸಿಗ್ತಾ ಇದೆ. ಹೆಡ್ ರೂಮ್ ಅಷ್ಟೇ ಸ್ವಲ್ಪ ಆರು ಅಡಿಗಿಂತೆಲ್ಲ ಜಾಸ್ತಿ ಇದ್ರೆ ಒಂದ್ ಸ್ವಲ್ಪ ಅವ್ರಿಗೆ ಏನೋ ಪ್ರಾಬ್ಲಮ್ ಆಗ್ಬೋದೇನೋ, ಬಟ್ ಅಂತಹ ದೊಡ್ಡ ಪ್ರಾಬ್ಲಮ್ ಏನಾಗಲ್ಲ. ಗ್ರಾಬ್ ಹ್ಯಾಂಡಲ್ ಸಿಗ್ತಾ ಇದೆ. ತುಂಬಾ ಅಮ್ಯುನಿಟೀಸ್ ಅನ್ನ ಆಡ್ ಮಾಡಿದ್ದಾರೆ. ಇದ್ರಲ್ಲಿ ನಮಗೆ ಏಯ್ಟ್ ಸ್ಪೀಕರ್ ಇರುವಂತಹ ಹರ್ಮನ್ ಕಾರ್ಡ್ ಅನ್ನೋ ಒಂದು ಮ್ಯೂಸಿಕ್ ಸಿಸ್ಟಮ್ ನಿಮ್ಗೆ ಸಿಗ್ತಾ ಇದೆ. ಅದು ನಮಗೆ ಇದ್ರಲ್ಲಿ ನೋಡ್ಬೋದು. ಬಿಲ್ಡ್ ಕ್ವಾಲಿಟಿ ಬಗ್ಗೆ ಎಲ್ಲ ಮಾತಾಡ್ಬೇಕು ಅಂದ್ರೆಲ್ಲ ತುಂಬಾ ಚೆನ್ನಾಗಿರುತ್ತೆ ಆಕ್ಚುಲಿ ಟಾಟಾದು. ಅಂಡ್ ಇಲ್ಲಿ ಹಿಂದ್ಗಡೆ ಎ ಸಿ ವೆಂಟ್ ಸಿಗ್ತಾ ಇದೆ, ಅದರ ಬ್ಲೋವರ್ ಕಂಟ್ರೋಲ್ ನಮಗೆ ಇಲ್ಲಿ ಸಿಗುತ್ತೆ. ಫಿಫ್ಟೀನ್ ವ್ಯಾಟ್ ನ ಚಾರ್ಜಿಂಗ್ ನ ಕೂಡ ಅವ್ರಲ್ಲಿ ಆಡ್ ಮಾಡಿದ್ದಾರೆ. ಅದ್ಬಿಟ್ಟು ನಮಗೆ ಇದರಲ್ಲಿ ಈ ಒಂದು ಹ್ಯಾಂಡ್ ರೆಸ್ಟ್ ಆಗಿರ್ಬೋದು, ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಎರಡು ಸಿಗುತ್ತೆ. ಮೂರನೇ ಜನರಿಗೆ ನಮಗೆ ಇದರಲ್ಲಿ ಸಿಗಲ್ಲ. ಇದರಲ್ಲಿ ಸೀಟ್ ಕಂಫರ್ಟ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಕುಷನ್ಡ್ ಆಗಿರುವಂತ ಸೀಟ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮಗೆ ಇಲ್ಲಿ ಥೈ ಸಪೋರ್ಟ್ ಏನಿದೆ ಅದು ಆಕ್ಚುಲಿ ನಮಗೆ ಇವಾಗ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಅದನ್ನ ನಾವಾಗಿ ಮ್ಯಾನ್ಯುಯಲ್ ಆಗಿ ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ, ಆಲ್ರೆಡಿ ಅದನ್ನ ಎಕ್ಸ್ಟೆಂಡ್ ಮಾಡ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಮಗೆ ಇಲ್ಲಿ ತನಕನೂ ಥೈ ಸಪೋರ್ಟ್ ತುಂಬಾ ಚೆನ್ನಾಗಿ ಸಿಗ್ತಾ ಇದೆ. ಹಾಗಾಗಿ ನೀವು ಲಾಂಗ್ ಟ್ರಾವೆಲ್ ಎಲ್ಲ ಹೋಗುವಾಗ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿರುತ್ತೆ. ಮೂರ್ ಜನ ಕೂತ್ರೆ ಒಂದ್ ಸ್ವಲ್ಪ ಇಕ್ಕಟ್ಟು ಅಂತ ಅನ್ಸ್ಬೋದೇನೋ, ಇಬ್ರು ಆದ್ರೆ ಆರಾಮಾಗಿ ಕೂರ್ಬೋದು. ಹ್ಯಾಂಡ್ ರೆಸ್ಟ್ ಕೂಡ ಸಿಗ್ತಿದೆಯಲ್ಲ, ನಾವು ನಮ್ಮ ಒಂದು ಜರ್ನಿನ ಕಂಫರ್ಟಬಲ್ ಆಗಿ ಕಂಟಿನ್ಯೂ ಮಾಡ್ಬೋದು ಅಂತ ಹೇಳ್ಬೋದು. ಅದ್ಬಿಟ್ಟು ನಮಗೆ ಇದರಲ್ಲಿ ಸೀಟ್ ಪಾಕೆಟ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಓವರ್ ಆಲ್ ಆಗಿ ನಮಗೆ ಹಿಂದ್ಗಡೆ ಸೀಟ್ ಕಂಫರ್ಟ್ ಸ್ವಲ್ಪ ಚೆನ್ನಾಗೇ ಇದೆ. ಡ್ರೈವರ್ ಸೀಟಿಗೆ ಬರುವಾಗ ನಾವು ಅಬ್ಸರ್ವ್ ಮಾಡೋದು ವಿಷಯ ಏನು ಅಂದ್ರೆ ಇದರ ನೈಂಟಿ ಡಿಗ್ರಿ ಡೋರ್ಸ್. ನಮಗೆ ಆಲ್ಟ್ರೋಸ್ ಅಲ್ಲೂ ಕೂಡ ನಾವು ಈ ಒಂದು ಫೀಚರ್ ನೋಡಿದ್ವಿ. ಸೊ ಇಷ್ಟು ವೈಡ್ ಆಗಿ ಡೋರ್ ಓಪನ್ ಆಗುತ್ತೆ, ನಾವು ಒಳಗೆ ಹೋಗೋದು ಮತ್ತೆ ಹೊರಗೆ ಬರೋದು ತುಂಬಾ ಈಸಿ ಆಗಿರುವಂತ ವಿಷಯ ಅಂತ ಹೇಳ್ಬೋದು. ಇಲ್ಲಿ ನೋಡಿ ಇಷ್ಟು ಓಪನ್ ಆಗ್ತಾ ಇದೆ. ಅಂಡ್ ರಿಯರ್ ನ ಡೋರ್ ಕೂಡ ಅಷ್ಟೇ ನಮಗೆ ಇಷ್ಟು ಓಪನ್ ಆಗುತ್ತೆ. ಒಂದು ಒಳಗ್ ಕೂರೋಣ ಅಂಡ್ ಈ ಮನೆ ಬಾಗ್ಲೆಲ್ಲ ಓಪನ್ ಮಾಡಿದ ಫೀಲ್ ನಂಗೆ ಆಗ್ತಿದೆ, ಅಷ್ಟು ದೊಡ್ಡಕ್ಕಿದೆ ಇದು. ಇಂಟೀರಿಯರ್ ಬಂದಾಗ ನಮಗೆ ಮೈನ್ ಆಗಿ ಅಬ್ಸರ್ವ್ ಆಗಿರುವಂತ ವಿಷಯ ಏನು ಅಂದ್ರೆ ಒಂದಷ್ಟು ಬದಲಾವಣೆಗಳು ಇದ್ರಲ್ಲಿ ಆಗಿರುವಂತದ್ದು. ಮೊದಲನೇದು ಈ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್. ನಮಗೆ ಇದು ಟೆನ್ ಪಾಯಿಂಟ್ ಟೂ ಫೈವ್ ಇಂಚಿನ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಎಲ್ಲಾ ಫೀಚರ್ಸ್ ಕೂಡ ನಮಗೆ ಇದರಲ್ಲಿ ಆಕ್ಸೆಸ್ ಮಾಡಬಹುದು. ಆಂಡ್ರಾಯ್ಡ್ ಆಟೋ, ಆಪಲ್ ಕಾರ್ಪ್ಲೇ ಎಲ್ಲ ವೈರ್ಲೆಸ್ ಆಗಿ ನಮಗೆ ಸಿಗುತ್ತೆ. ಅಂಡ್ ನಮಗೆ ತುಂಬಾ ಒಳ್ಳೆ ವ್ಯೂ ಕೂಡ ಸಿಗುತ್ತೆ. ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಫ್ಲಾಟ್ ಬಾಟಮ್ ಸ್ಟೀರಿಂಗ್ ವೀಲ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಇಲ್ಯುಮಿನೇಟೆಡ್ ಲೋಗೋ ನಮಗೆ ಇದ್ರಲ್ಲಿ ಬರುತ್ತೆ, ಟಾಟಾ ಇಲ್ಯುಮಿನೇಟೆಡ್ ಲೋಗೋ ನಮಗಿದೆ. ಹಾಗೆ ಇದ್ರಲ್ಲಿ ನಮಗೆ ಡಿಜಿಟಲ್ ಆಗಿರುವಂತಹ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಆ ಒಂದು ಓಡಿಸುವಾಗ ಆಗುವಂತ ಒಂದು ಫೀಲ್ ಆಗಿರ್ಬೋದು ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಲೆಫ್ಟ್ ಸೈಡ್ ಅಲ್ಲಿ ಮೀಡಿಯಾಗೆ, ರೈಟ್ ಸೈಡ್ ಅಲ್ಲಿ ನಮಗೆ ಕ್ರೂಸ್ ಕಂಟ್ರೋಲ್ ಬೇಕಂತ ಒಂದಷ್ಟು ಅಸಿಸ್ಟೆಂಟ್ ಫೀಚರ್ಗಳು ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಇದಿಷ್ಟು ನಮಗೆ ಸ್ಟೀರಿಂಗ್ ವೀಲ್ ಬಗ್ಗೆ ಆಯ್ತು. ಅಂಡ್ ಫಸ್ಟ್ ಟೈಮ್ ನಮಗೆ ಈ ಒಂದು ಸೆಗ್ಮೆಂಟ್ ಅಲ್ಲಿ A M T with C N G ನಮಗೆ ಎ ಎಂ ಟಿ ನ ಕೊಟ್ಟಿದ್ದಾರೆ ವಿತ್ ಪ್ಯಾಡಲ್ ಶಿಫ್ಟರ್ಸ್. ನೀವು ಇಲ್ಲಿ ನೋಡಬಹುದು, ಇಲ್ಲಿ ಪ್ಯಾಡಲ್ ಶಿಫ್ಟರ್ಸ್ ಇದೆ. ನಾವು ಗೇರ್ ನ ಪ್ಲಸ್ ಮೈನಸ್ ರೀತಿಯಾಗಿ ಚೇಂಜ್ ಮಾಡ್ಕೊಂಡು ಹೋಗ್ಬೋದು ನಿಮಗೆ ಮ್ಯಾನುವಲ್ ಓಡಿಸುವಂತ ಫೀಲ್ ಬೇಕಾದ್ರೆ. ಅದ್ಬಿಟ್ಟು ನಮಗೆ ಗೇರ್ ನಾಬ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಇಲ್ಲಿ ರಿವರ್ಸ್, ನ್ಯೂಟ್ರಲ್ ಮತ್ತೆ ಮ್ಯಾನುವಲ್ ಆಗಿ ಕೂಡ ಓಡಿಸಬಹುದು. ಇದನ್ನ ಈ ರೀತಿಯಾಗಿ ಇಟ್ಟು ಮ್ಯಾನುವಲ್ ಆಗಿ ಓಡಿಸಬಹುದು ಪ್ಲಸ್ ಮೈನಸ್ ತರ. ಇದು ನಮಗೆ ಆಟೋಮೆಟಿಕ್ ಗೆ ನಮಗೆ ಇಲ್ಲಿ ಇಟ್ಟಿದ್ದಾರೆ. ಅದ್ಬಿಟ್ಟು ನಮಗೆ ಒಂದು ವೈರ್ಲೆಸ್ ಚಾರ್ಜಿಂಗ್ ನಮಗೆ ಸಿಗ್ತಾ ಇದೆ. ಆ, ಎರಡು ಚಾರ್ಜಿಂಗ್ ಪೋರ್ಟ್ ಇದೆ. ಒಂದು ಡೇಟಾ ಟ್ರಾನ್ಸ್ಫರ್ ಮಾಡೋದಕ್ಕೆ ಆ ಒಂದು ಇದನ್ನ ಕೊಟ್ರೆ, ಇನ್ನೊಂದು ಸಿಕ್ಸ್ಟಿ ಫೈವ್ ವ್ಯಾಟ್ ನ ಒಂದು ಚಾರ್ಜಿಂಗ್ ಪೋರ್ಟ್ ನ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಎರಡರಲ್ಲಿ ಕೂಡ ಚಾರ್ಜ್ ಮಾಡಬಹುದು. ಟ್ವೆಲ್ವ್ what ನ ಒಂದು ಸಾಕೆಟ್ ಕೂಡ ನಮಗೆ ಇದರಲ್ಲಿದೆ. ಇವಾಗ ಇದ್ರಲ್ಲಿ ನಮಗೆ ಟಚ್ ಪ್ಯಾನಲ್ ಬರ್ತಾ ಇದೆ. ಅಂಡ್ ಇಲ್ಲಿ ನಿಮಗೆ ಬೇಕಾದಂತ ಎಲ್ಲಾ ಕಂಟ್ರೋಲ್ಸ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು.
ಈ ಈ ಒಂದು ಜಾಗ ಏನಿದೆ ಇದು ಆಕ್ಚುಲಿ ನಮಗೆ ಟಾಟಾ ಸಫಾರಿ, ಹ್ಯಾರಿಯರು, ನೆಕ್ಸಾನು ಅದರಲ್ಲೆಲ್ಲ ನಮಗೆ ಸಿಗ್ತಾ ಇತ್ತು. ಇವಾಗ ಈ ಒಂದು ಟಾಟಾ ಪಂಚಲ್ಲೂ ಕೂಡ ಸಿಗ್ತಾ ಇದೆ. ಅದು ನಮ್ಗೆ ಗಾಡಿ ಸ್ಟಾರ್ಟ್ ಮಾಡಿದಾಗ ಎಲ್ಲ ಕಂಟ್ರೋಲ್ಸ್ ನಮಗೆ ಇದ್ರಲ್ಲಿ ಬರುತ್ತೆ, ಟಚ್ ಕಂಟ್ರೋಲ್ಸ್. ಇನ್ನು ಡ್ಯಾಶ್ ಬೋರ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಹಾರ್ಡ್ ಪ್ಲಾಸ್ಟಿಕ್ ನ ಯೂಸ್ ಮಾಡಿದ್ರೆ ಎಲ್ಲೂ ಕೂಡ ಸಾಫ್ಟ್ ಟಚ್ ಮೆಟೀರಿಯಲ್ಸ್ ಎಲ್ಲೂ ಕೂಡ ಸಿಗಲ್ಲ. ಈ ಒಂದು ಪ್ರೈಸ್ಗೆ ಅವರು ಸಾಫ್ಟ್ ಟಚ್ ಮೆಟೀರಿಯಲ್ಸ್ ಇಟ್ಟರೆ ಅಸಲಾಗಲ್ಲ ಅಂತ ಅವ್ರಿಗೆ ಗೊತ್ತು. ಹಾಗಾಗಿ ಅಂಡ್ ಇಲ್ಲಿ ಎ ಸಿ ಇವೆಂಟ್ಸ್ ನ ಕೊಟ್ಟಿದ್ದಾರೆ. ಇಲ್ಲಿ ಆಕ್ಚುಲಿ ರೀಸೈಕಲ್ ಮೆಟೀರಿಯಲ್ ಇಂದ ಯೂಸ್ ಮಾಡಿರುವಂತ ಒಂದು ಪ್ಲಾಸ್ಟಿಕ್ ನ ಇದರಲ್ಲಿ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆ ವಿಷಯ. ಅಂಡ್ ಇನ್ನು ಸ್ಟೋರೇಜ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಇಲ್ಲೊಂದು ಸ್ಟೋರೇಜ್ ಸ್ಪೇಸ್ ನಮಗೆ ಸಿಗ್ತಾ ಇದೆ. ಫೋನ್ ನ ಇಲ್ಲಿ ಇಡ್ಬೋದು. ಇಲ್ಲೊಂದು ಹ್ಯಾಂಡಲ್ ಸಿಗ್ತಾ ಇದೆ. ಸೊ ಅದನ್ನ ಓಪನ್ ಮಾಡಿದ್ರೆ ಸಣ್ಣದಾಗಿರುವಂತ ಒಂದು ಸ್ಪೇಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಎರಡು ಕಪ್ ಹೋಲ್ಡರ್ಸ್ ಕೂಡ ನಮಗೆ ಇಲ್ಲಿ ಸಿಗ್ತಾ ಇದೆ. ಫ್ರಂಟ್ ಅಲ್ಲಿ ನಮಗೆ ಹೇಳಲೇಬೇಕಂತ ಮತ್ತೊಂದು ವಿಷಯ ಏನು ಅಂದ್ರೆ ಈ ಒಂದು ಸೀಟ್ಸ್ ಅಂತ ಹೇಳ್ಬೋದು. ಸೀಟ್ಸ್ ನ ಕೂಡ ಚೇಂಜ್ ಮಾಡಿದ್ದಾರೆ. ಇಲ್ಲೂ ಕೂಡ ಅಷ್ಟೇ ನಮಗೆ ಎಕ್ಸ್ಟೆಂಡ್ ಆಗಿರುವಂತ ಒಂದು ಥೈ ಸಪೋರ್ಟ್ ಸಿಗ್ತಾ ಇದೆ. ಅಂಡ್ ಮ್ಯಾನುವಲಿ ಹೈಟ್ ಮತ್ತೆ ಸೀಟ್ ನ ಅಡ್ಜಸ್ಟ್ ಮಾಡ್ಬೋದು, ಮ್ಯಾನುವಲಿ ಅಡ್ಜಸ್ಟ್ ಮಾಡ್ಬೋದು ಡ್ರೈವರ್ ಸೀಟ್ ನ. ಅಂಡ್ ಪ್ಯಾಸೆಂಜರ್ ಸೀಟ್ ನ ಕೂಡ ಅಷ್ಟೇ ನಮಗೆ ಮ್ಯಾನುವಲಿ ಅಡ್ಜಸ್ಟ್ ಮಾಡ್ಬೋದು. ಇನ್ನು ಇದ್ರಲ್ಲಿ ಬಂದಿರುವಂತಹ ಮತ್ತೊಂದು ಬದಲಾವಣೆ ಏನು ಅಂದ್ರೆ ಈ ಒಂದು I R V ಅಂತ ಹೇಳ್ಬೋದು. ಸೊ ಇದ್ರಲ್ಲಿ ಏನಂತ ಸ್ಪೆಷಲ್ ಅಂತ ಹೇಳಿದ್ರೆ ಇದು actually automatic I R V ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆ, ತುಂಬಾ ಚೆನ್ನಾಗಿದೆ. ನಮಗೆ ರಾತ್ರಿ ಎಲ್ಲ ಡ್ರೈವ್ ಮಾಡ್ಕೊಂಡು ಹೋಗುವಾಗ ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಅನ್ಸಲ್ಲ. ಹಿಂದ್ಗಡೆಯಿಂದ ಹೈ ಬೀಮ್ ಲೋ ಬೀಮ್ ಎಲ್ಲ ಹಾಕಿದ್ರೆ ನಮಗೆ ಅಂತ ಒಂದು ಆ ಒಂದು ಡಿಸ್ಟ್ರಾಕ್ಷನ್ ನಮಗೆ ಫೀಲ್ ಆಗಲ್ಲ. ಇದ್ರಲ್ಲಿ ನಮಗೆ ಸನ್ ರೂಫ್ ಕೂಡ ಸಿಗ್ತಾ ಇದೆ. ಬ್ಲೈಂಡರ್ಸ್ ನಾವು ಮ್ಯಾನುವಲಿ ಅಡ್ಜಸ್ಟ್ ಮಾಡ್ಕೊಬೇಕು. ಆದ್ರೂ ಕೂಡ ಸಣ್ಣದಾಗಿದ್ರು ಕೂಡ ಒಂದು ವ್ಯೂ ಕೊಡೋದಿಕ್ಕೆ ಅಥವಾ ಒಂದು ಫೀಲ್ ಕೊಡೋದಕ್ಕೆ ನಮಗೆ ಇದರಲ್ಲಿ ನ್ಯಾಚುರಲ್ ಆಗಿರುವಂತಹ ಗಾಳಿ ಬೆಳಕು ಬರೋದಕ್ಕೆ ನಮಗೆ ಇದರಲ್ಲಿ ಸನ್ ರೂಫ್ ಕೂಡ ಸಿಗುತ್ತೆ. ನಾವಿದೀವಿ ಟಾಟಾ ಪಂಚ್ ಫೇಸ್ ಲಿಫ್ಟ್ ನ ಒಳಗಡೆ. ಅಂಡ್ ಒಂದು ರೌಂಡ್ ಕರ್ಕೊಂಡು ತಗೊಂಡು ಹೋಗೋಣ ಅಂತ ನಾವ್ ಇದನ್ನ ಹೈವೇಗೆ ತಗೋ ಬಂದಿದೀವಿ. ಇದನ್ನ ನಾವು ಆಕ್ಚುಲಿ ಹೈವೇಲಿ ಓಡಿಸಿದೀವಿ, ಸಿಟಿಲಿ ಓಡಿಸಿದೀವಿ, ಆ ಸಣ್ಣದಾಗಿರುವಂತ ಇಕ್ಕಟ್ಟಾಗಿರುವಂತ ದಾರಿಲೆಲ್ಲ ಓಡಿಸಿದೀವಿ. ಅಂಡ್ ಮೇನ್ ಆಗಿ ಆಫ್ ರೋಡಿಂಗ್ ಕೂಡ ಮಾಡಿದೀವಿ. ಅದರಲ್ಲೂ ಕೂಡ ಅಂದ್ರೆ ತುಂಬಾ ಕೆಟ್ಟದಾಗಿರುವಂತ ರೋಡಲ್ಲೂ ಕೂಡ ಓಡಿಸಿದೀವಿ. ಸರ್ಪ್ರೈಸಿಂಗ್ಲಿ ನಂಗೆ ಆಫ್ ರೋಡ್ ಇಷ್ಟ, I mean off road experience ಸ್ವಲ್ಪ ಜಾಸ್ತಿ ಇಷ್ಟ ಆಯ್ತು ಅಂತ ಹೇಳ್ಬೋದು. ಅದೆಲ್ಲಾನು ಕೂಡ ಹೇಳ್ತೀನಿ. ಆ ಮೊದಲಿಗೆ ಇದರ ಒಂದು ಎಂಜಿನ್ ಆಪ್ಷನ್ಸ್ ಬಗ್ಗೆ ಮಾತಾಡೋಣ. ನಿಮ್ಗೆಲ್ಲ ಗೊತ್ತೇ ಇದೆ, ಇದಕ್ಕಿಂತ ಮೊದಲಿದ್ದಂತಹ ಒಂದು ಪಂಚ್ ಏನಿದೆ ಅದರಲ್ಲಿ ಜಾಸ್ತಿ ಪಂಚ್ ಇಲ್ಲ ಅಂತ ಹೇಳ್ತಿದ್ರು. ಆ ಒಂದು ಎಂಜಿನ್ ಅಲ್ಲಿ ಜಾಸ್ತಿ ಪಂಚ್ ಇಲ್ಲ ಅಂತ ಹೇಳ್ತಾ ಇದ್ರು. ಅದೊಂದು ಮಿಸ್ಸಿಂಗ್ ಆಗಿತ್ತು, ಅಷ್ಟೊಂದು ಪವರ್ ಇರ್ಲಿಲ್ಲ. ಯಾಕಂದ್ರೆ ನ್ಯಾಚುರಲಿ ಆಸ್ಪಿರೇಟೆಡ್ ಇಂಜಿನ್ ಬರ್ತಾ ಇತ್ತು, ಅದರಲ್ಲಿ ಸಿ ಎನ್ ಜಿ ಕೂಡ ಇತ್ತು. ಬಟ್ ಈಗ ಇದ್ರಲ್ಲಿ ನಮಗೆ ಟರ್ಬೋ ಚಾರ್ಜ್ ಇಂಜಿನ್ ಆಡ್ ಮಾಡಿದ್ದಾರೆ. ಸೊ ನಮ್ಮ ನೆಕ್ಸಾನು ಆಲ್ಟ್ರೋಸ್ ಅಲ್ಲೆಲ್ಲ ಏನ್ ಬರ್ತಾ ಇತ್ತಲ್ಲ ಒನ್ ಪಾಯಿಂಟ್ ಟೂ ಲೀಟರ್ ನ petrol turbo charge engine, so ಅದು ನಮಗೆ ಇದ್ರಲ್ಲಿ ಬರ್ತಾ ಇದೆ. ಅಂಡ್ ಅದರ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ ಒನ್ ಟ್ವೆಂಟಿ ಪಿ ಎಸ್ ನಮಗೆ ಪವರ್ ಕೊಡುತ್ತೆ. One seventy N M torque ನ ಕೂಡ ಆ ಒಂದು ಕಾರ್ ಈ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ. ಜಸ್ಟ್ ಇಮ್ಯಾಜಿನ್ ಮಾಡಿ, ನೆಕ್ಸಾನ್ ಅಲ್ಲಿ ಅಂತಹ ದೊಡ್ಡ ಗಾಡಿಲಿದ್ದಂತಹ ಒಂದು ಎಂಜಿನ್ ನಮಗೆ ಈ ಒಂದು ಇಷ್ಟು ಸಣ್ಣದಾಗಿರುವಂತಹ ಪುಟ್ಟದಾಗಿರುವಂತಹ ಒಂದು ಕಾರಲ್ಲಿ ಬರುತ್ತೆ ಅಂದ್ರೆ, ಸೊ ಇದು ಆಕ್ಚುಲಿ ಹೇಗಿರ್ಬೋದು, ಪರ್ಫಾರ್ಮೆನ್ಸ್ ಹೇಗಿರ್ಬೋದು, ಜಸ್ಟ್ ನೀವು ಆ, ಊಹೆ ಮಾಡ್ಬೋದು. ಯಾಕಂದ್ರೆ ಇದು ಆಕ್ಚುಲಿ ಸೆಗ್ಮೆಂಟ್ ಅಲ್ಲೇ best power to weight ratio ಇರುವಂತ ಒಂದು ಕಾರ್ ಅಂತ ಹೇಳ್ಬೋದು. ನಮ್ಮ ನೆಕ್ಸಾನ್ ಆಲ್ಟ್ರೋಸ್ಗೆಲ್ಲ ಕಂಪೇರ್ ಮಾಡಿದ್ರೆ ಇದರ ಪವರ್, ಇದರ ವೆಯ್ಟ್ ಸ್ವಲ್ಪ ಕಮ್ಮಿ ಇದೆ. ಬಟ್ ಸೇಮ್ ಎಂಜಿನ್ ಇಟ್ಟಾಗ ಏನಾಗ್ತಂದ್ರೆ ಅದರ ಪವರ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಒನ್ ಟ್ವೆಂಟಿ ಪಿ ಎಸ್ ಎಲ್ಲಾನು ಕೊಟ್ರು ಕೂಡ ಇದ್ರಲ್ಲಿ ಸ್ವಲ್ಪ ಪಂಚಿ ಆಗಿರುವಂತ ಒಂದು ಫೀಲ್ ಬರುತ್ತೆ. ಪಿಕಪ್ ಸ್ವಲ್ಪ ಕ್ವಿಕ್ ಆಗಿ ಮಾಡ್ಬೋದು. ಆ ಒಂದು ಪಂಚ್ ಇಲ್ಲ ಅಂತ ಏನ್ ಹೇಳ್ತಿದ್ರಲ್ಲ, ಆಕ್ಚುಲಿ ಇವಾಗ ಪಂಚ್ ಅಲ್ಲಿ ಪಂಚ್ ಇದೆ. ಇದು ಮೊದಲನೇ ವಿಷಯ. ಇನ್ನೊಂದು ವಿಷಯ ತುಂಬಾ ಸ್ಪೆಷಲ್ ಆಗಿರೋದೇನಂದ್ರೆ, ನಾನು ಓಡಿಸ್ತಿರೋದು C N G variant. C N G ಅಲ್ಲಿ ಎ ಎಂ ಟಿ ಕೊಟ್ಟಿದ್ದಾರೆ, ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಕೊಟ್ಟಿದ್ದಾರೆ. ಇದರ ಪವರ್ ಬಗ್ಗೆ ಮಾತಾಡಿದ್ರೆ ಎಪ್ಪತ್ಮೂರು ಪಿ ಎಸ್ ಪವರ್ ಪ್ರೊಡ್ಯೂಸ್ ಮಾಡುತ್ತೆ. ಅದೇ ರೀತಿ ನೂರ ಮೂರು ಎನ್ ಎಂ ನ ಟಾರ್ಕ್ ನ ಈ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ. ಮೈಲೇಜ್ ಬಗ್ಗೆ ಮಾತಾಡ್ಬೇಕಾದ್ರೆ ನಿಮಗೆ ಗೊತ್ತೇ ಇದೆಯಲ್ಲ, ಯೂಶಲಿ ನಾರ್ಮಲ್ ಟಾಟಾ ಪಂಚ್ ಏನಿತ್ತು ಪ್ರೀ ಫೇಸ್ ಲಿಫ್ಟ್, ಅದು ನಮಗೆ ಸಿ ಎನ್ ಜಿಲಿ ಇಪ್ಪತ್ತಾರರಿಂದ ಇಪ್ಪತ್ತೇಳು ಕಿಲೋಮೀಟರ್ ಮೈಲೇಜ್ ಆರಾಮ್ಸೆ ಕೊಡ್ತಿತ್ತು. ಇದು ಎ ಎಂ ಟಿ ಆಡ್ ಮಾಡಿದ್ದಾರೆ. ನಾವು ಮೈಲೇಜ್ ಚೆಕ್ ಮಾಡಿಲ್ಲ, ಬಟ್ ಸೆಗ್ಮೆಂಟ್ ಅಲ್ಲೇ ಮೊದಲನೇ ಬಾರಿಗೆ ಒಂದು ಸಿ ಎನ್ ಜಿ ಕಾರಿಗೆ ಎ ಎಂ ಟಿನ ಆಡ್ ಮಾಡಿದ್ದಾರೆ. ಜೊತೆಗೆ ನಮಗೆ ಪ್ಯಾಡಲ್ ಶಿಫ್ಟರ್ಸ್ ನ ಕೂಡ ಕೊಟ್ಟಿದ್ದಾರೆ. ಇದು ನಮಗೆ ಟಾಪ್ ವೇರಿಯಂಟ್ ಅಲ್ಲಿ ಬರೋದು. ಸೊ ಇದರ ಪ್ರೈಸ್ ನಮಗೆ ಹತ್ತು ಲಕ್ಷದ ಐವತ್ನಾಲ್ಕು ಸಾವಿರ ಬರುತ್ತೆ ಎಕ್ಸ್ ಶೋರೂಮ್ ಅಲ್ಲಿ. ಸೊ ಹತ್ತು ಲಕ್ಷಕ್ಕೆ ನಿಮಗೆ ಸಿ ಎನ್ ಜಿ ಬರುತ್ತೆ, ಅದರಲ್ಲಿ ಎ ಎಂ ಟಿ ಬರುತ್ತೆ. ಯೂಶಲಿ ಸಿ ಎನ್ ಜಿ ಕಾರ್ಗಳು ಹೆಂಗಂದ್ರೆ ಆ ಅಷ್ಟೊಂದು ಪಿಕಪ್ ಇರಲ್ಲ. ಬಟ್ ಇದು ಇದ್ರಲ್ಲಿ ಎ ಎಂ ಟಿನ ಆಡ್ ಮಾಡಿದಾಗ ಹೇಗಿರುತ್ತೆ ಅಂತ ನಮ್ಗೊಂದು ಡೌಟ್ ಇತ್ತು. ಬಟ್ ಚೆನ್ನಾಗಿದೆ. ಒಂದ್ ಸ್ವಲ್ಪ ಎ ಎಂ ಟಿ ಅಲ್ವಾ, ಒಂದ್ ಸ್ವಲ್ಪ ಲ್ಯಾಗ್ ಅಂತ ನಮ್ಗೆ ಅನ್ಸಿದ್ರು ಕೂಡ ಈ ಒಂದು ಕಾರ್ನ ವೆಯ್ಟಿಗೆ, ಈ ಒಂದು ಕಾರ್ನ ಪರ್ಫಾರ್ಮೆನ್ಸ್ಗೆ ಆಕ್ಚುಲಿ ಅದು ತುಂಬಾ ಚೆನ್ನಾಗಿರುವಂತ ಒಂದು ಪವರ್ ಅಂತಾನೆ ಹೇಳ್ಬೋದು. ನಮಗೆ ನಾ ಯೂಶಲಿ ನಮ್ಮಂತಹ ಜನರು ಅಥವಾ ಮಿಡ್ಲ್ ಕ್ಲಾಸ್ ಜನರು ಏನ್ ಮಾಡ್ತಾರೆ ಅಂದ್ರೆ ಗಾಡಿ ಪವರ್ ಎಲ್ಲ ಎಷ್ಟಿದೆ ಅಂತ ನೋಡಲ್ಲ. ಅವ್ರು ನೋಡೋದು ಗಾಡಿ ತುಂಬಾ ಸ್ಟೈಲಿಶ್ ಆಗಿದೆಯಾ ಅಥವಾ ಗಾಡಿಲಿ ತುಂಬಾ ಫೀಚರ್ಸ್ ಇದೆಯಾ. ಇದ್ರಲ್ಲಿ ನಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಬರುತ್ತೆ. So day to day life ಅದು ತುಂಬಾ ಸುಲಭ ಮಾಡುತ್ತೆ ಅಂತ ಹೇಳ್ಬೋದು. ನಮಗೆ ಟೈಟ್ ಸ್ಪಾಟ್ ಅಲ್ಲಿ ಇದ್ದಲ್ಲಿ ತೆಗಿಯಕ್ಕೆ ಮಾಡೋದೆಲ್ಲ ನಮಗೆ ತುಂಬಾ ಈಸಿ ಆಗುತ್ತೆ. ಸೊ ಹಾಗಾಗಿ ಅದೊಂದು ಒಳ್ಳೆ ವಿಷಯ. ಸ್ಟೈಲಿಶ್ ಆಗಿದೆಯಾ ಅಂತ ನೋಡ್ತಾರೆ. ಈ ಗಾಡಿ ತುಂಬಾನೇ ಸ್ಟೈಲಿಶ್ ಆಗಿದೆ. ಯಾಕಂದ್ರೆ ಇದ್ರಲ್ಲಿ ನಮಗೆ ತುಂಬಾ ಮುಂದ್ಗಡೆ ಕ್ಲೋಸ್ಡ್ ಆಗಿರುವಂತದ್ದು ಗ್ರಿಲ್ ಬರುತ್ತೆ, ಹೊಸ ಹೆಡ್ ಲ್ಯಾಂಪ್ ಕ್ಲಸ್ಟರ್ ನವ್ರು ಇಟ್ಟಿದ್ದಾರೆ. ಹಾಗೆ ನಮಗೆ ಹಿಂದ್ಗಡೆ ನಮಗೆ ಕನೆಕ್ಟೆಡ್ ಟೇಲ್ ಲ್ಯಾಂಪ್ ಬರುತ್ತೆ. ಸೊ ಸ್ಟೈಲಿಶ್ ಆಗಿದೆ, ರಿಲಯಬಲ್ ಆಗಿದೆ ಕೇಳಿದ್ರೆ ಇದ್ರಲ್ಲಿ ನಮಗೆ ನ್ಯಾಚುರಲಿ ಆಸ್ಪಿರೇಟೆಡ್ ಪೆಟ್ರೋಲ್ ಬರುತ್ತೆ, ವಿತ್ ಸಿ ಎನ್ ಜಿನೂ ಬರುತ್ತೆ. ಸೊ ನಿಮ್ಮ ಜೇಬು ರಿಲಯಬಲ್ ಆಗಿರುತ್ತೆ, ನಿಮ್ಮ ಗಾಡಿನೂ ಒಂದ್ ಸ್ವಲ್ಪ ನಿಮ್ಮ ಒಂದು ವ್ಯಾಲ್ಯೂ ಫಾರ್ ಮನಿ ಅಂತ ಹೇಳ್ಬೋದು. ಇದರಲ್ಲಿ ಟರ್ಬೋ ಬಗ್ಗೆ ಮಾತಾಡೋಣ. ಸೊ ನಾನು ಆಕ್ಚುಲಿ ಟರ್ಬೋನು ಕೂಡ ಓಡಿಸಿದ್ವಿ. ಆಕ್ಚುಲಿ ಅವ್ರು ಅದನ್ನ ನೀವು ಕಂಪಲ್ಸರಿ ಎಕ್ಸ್ಪೀರಿಯನ್ಸ್ ಮಾಡ್ಲೇಬೇಕು ಅಂತ ನಮಗೆ ಎರಡು ವೇರಿಯಂಟ್ ನ ಕೊಟ್ಟಿದ್ರು, ಅಂದ್ರೆ ಸ್ವಾಪ್ ಮಾಡ್ಕೊಳ್ಳೋಕಿತ್ತು. ಅದರಲ್ಲಿ turbo one point two litre ನ ನಮಗೆ one twenty P S power ಏನಿದೆ ತುಂಬಾ ಚೆನ್ನಾಗಿರುವಂತ ಪವರ್ ಅಂತ ಹೇಳ್ಬೋದು. ಆ ನಾವು ಸಡನ್ ಆಗಿ ಓವರ್ಟೇಕ್ ಮಾಡೋದಕ್ಕೆ ಅದ್ರಲ್ಲಿ ಆಕ್ಚುಲಿ ನಮಗೆ ಮ್ಯಾನುವಲ್ ಟ್ರಾನ್ಸ್ಮಿಷನ್ ಮಾತ್ರ ಮಾತ್ರ ಬರುತ್ತೆ. ಇದ್ರಲ್ಲಿ ನಮಗೆ ಎ ಎಂ ಟಿ ಬರುತ್ತೆ ಸಿ ಎನ್ ಜಿ ಅಲ್ಲಿ, ಸಿ ಎನ್ ಜಿ ಅಲ್ಲಿ ಎ ಎಂ ಟಿ ಕೂಡ ಬರುತ್ತೆ. ಅದ್ರಲ್ಲಿ ನಮಗೆ ಮ್ಯಾನುವಲ್ ಮಾತ್ರ ಬರುತ್ತೆ. ಸಿಕ್ಸ್ ಸ್ಪೀಡ್ ಸಿಕ್ಸ್ ಸ್ಪೀಡ್ ಇತ್ತು. ನ್ಯಾಚುರಲಿ ಆಸ್ಪಿರೇಟೆಡ್ ಎಂಜಿನ್ ಎಲ್ಲಾನು ಕೂಡ C with C N G ಇರೋದು, ಸಿ ಎನ್ ಜಿ ಇಲ್ಲದೆ ಇರೋದು, ನ್ಯಾಚುರಲಿ ಆಸ್ಪಿರೇಟೆಡ್ ಎಲ್ಲಾನು ಕೂಡ ನಮಗೆ ಫೈವ್ ಸ್ಪೀಡ್ ಗೇರ್ ಬಾಕ್ಸ್ ಅಲ್ಲಿ ಸಿಗುತ್ತೆ. ನಮಗೆ ತುಂಬಾ ಹಂಪೆಲ್ಲ ಇಟ್ಟು ಒಂದು ರೋಡ್ ನ ತರ ಮಾಡಿದ್ದಾರೆ. ಓಕೆ, ನಮಗೆ ಇದರಲ್ಲಿ ನ್ಯಾಚುರಲಿ ಆಸ್ಪಿರೇಟೆಡ್ ಅಲ್ಲಿ ನಮಗೆ ಫೈವ್ ಸ್ಪೀಡ್ ಬರುತ್ತೆ. ಟರ್ಬೋದಲ್ಲಿ ನಮಗೆ ಸಿಕ್ಸ್ ಸ್ಪೀಡ್ ನ ಒಂದು ಟ್ರಾನ್ಸ್ಮಿಷನ್ ನಮಗೆ ಇದ್ರಲ್ಲಿ ಬರುತ್ತೆ. ಅದು ಇದ್ರಲ್ಲಿ ಮೇನ್ ಆಗಿರುವಂತ ವಿಷಯ. ಸಸ್ಪೆನ್ಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ಸಸ್ಪೆನ್ಷನ್ ಅಂತ ಒಂದು ಟ್ಯೂನ್ ಆಗ್ಲಿ ಚೇಂಜ್ ಆಗ್ಲಿ ಏನು ಕೂಡ ಮಾಡಿಲ್ಲ. ಬಟ್ ಆ ಒಂದು ಹೊಸ ಎಂಜಿನ್ ಅಲ್ಲಿ ನಮಗೆ ಸಸ್ಪೆನ್ಷನ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಅಂತ ಹೇಳ್ಬೋದು. ಸಣ್ಣ ಗಾಡಿ ಅಲ್ವಾ ಅಂತ ಒಂದು ಬಾಡಿ ಬಾಡಿ ರೋಲ್ ಏನು ಕೂಡ ನಮ್ಗೆ ಅನ್ಸಲ್ಲ. ಬಟ್ ತುಂಬಾ ಸ್ಪೀಡ್ ಅಲ್ಲಿ ಹೋಗುವಾಗ ಸಸ್ಪೆನ್ಷನ್ ಸ್ವಲ್ಪ ಸ್ಟಿಫರ್ ಸೈಡ್ ಅಲ್ಲಿ ಇದೆ ಅಂತ ಹೇಳ್ಬೋದು. ಹಾಗಾಗಿ ನಮಗೆ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಕೊಡ್ತಿದೆ. ಆ ನೀವು ಹೊಂಡ ಗುಂಡಿಗಳಿರುವಂತಹ ರೋಡಲ್ಲಿ ಹೋದಾಗ ನಿಮಗೆ ಒಂದ್ ಸ್ವಲ್ಪ ಫೀಲ್ ಆಗ್ಬೋದು ಸಣ್ಣದೆಲ್ಲ. ಆದ್ರೂ ಕೂಡ ಸಸ್ಪೆನ್ಷನ್ ಆಕ್ಚುಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಟಾಟಾದು ಸೇಫ್ಟಿ ಬಗ್ಗೆ ಮಾತೇ ಆಡಂಗಿಲ್ಲ, ನಿಮ್ಗೆಲ್ಲ ಗೊತ್ತೇ ಇದೆ. ಲಾಸ್ಟ್ ಸಿಯರಾದಲ್ಲಿ Sierra to Sierra to Sierra crash ಮಾಡಿ ಅವರೊಂದು ಕ್ರಾಶ್ ಟೆಸ್ಟ್ ನ ಮಾಡಿದ್ರು. ಬಟ್ ಈ ಸಲ ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಈ ಒಂದು ಕಾರನ್ನ ನಿಂತಿರುವಂತ ಟ್ರಕ್ ಗೆ ತಗೊಂಡೋಗಿ ಗುದ್ದಿ, ಟಾಟಾದ ಟ್ರಕ್ ಗೆ ತಗೊಂಡೋಗಿ ಗುದ್ದಿ ಅಲ್ಲಿ ಅವರು ಕ್ರಾಶ್ ಟೆಸ್ಟ್ ನ ಮಾಡಿದ್ದಾರೆ. ಹಂಗ್ ಮಾಡಿದಾಗ ಮುಂದ್ಗಡೆ ಎಲ್ಲಾನು ಕೂಡ ಹೋದ್ರು ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ ನಮ್ಮ ಡೋರಿಗೆ ಆಗಿಲ್ಲ. ಆರಾಮಾಗಿ ಆ ಹಿಂದೆ ಇರುವಂತಹ ಪ್ಯಾಸೆಂಜರ್ ನ ಒಂದು ಡಮ್ಮಿ ಎಲ್ಲ ಏನಿದೆ ಸಣ್ಣ ಪುಟ್ಟ ಆ ಬದಲ ಸಣ್ಣ ಪುಟ್ಟ ಗಾಯಗಳೊಂದಿಗೆ ಆ ಹೊರಗೆ ಬಂತು ಅಂತಾನೆ ಹೇಳ್ಬೋದು. ಡೋರ್ ಕೂಡ ಓಪನ್ ಮಾಡ್ಬೋದು ಈಸಿಯಾಗಿ. ಡೋರ್ಗೂ ಯಾವುದೇ ರೀತಿಯಾದಂತಹ ಒಂದು ಪ್ರಾಬ್ಲಮ್ ಆಗಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ಚೆನ್ನಾಗಿ ಆ ಒಂದು ಸೇಫ್ಟಿನ ಇವ್ರು ಕೊಟ್ಟಿದ್ದಾರೆ. Global N CAP, Bharat N CAP ಎಲ್ಲ ಈಗ ಹಳೇದಾಯ್ತು. ಈಗ ಏನಿದ್ರು ಟಾಟಾ ಎನ್ ಕ್ಯಾಪ್ ಅಂತ ಬೇಕಾದ್ರೆ ಹೇಳ್ಬೋದು, ಟಿ ಎನ್ ಕ್ಯಾಪ್ ಅಂತ ಬೇಕಾದ್ರೂ ಹೇಳ್ಬೋದು. ಯಾಕಂದ್ರೆ ಇವರು ಸೇಫ್ಟಿನ ಟೆಸ್ಟ್ ಮಾಡುವಂತದ್ದು, ಇವರು ಜನರಿಗೆ ಕೊಡುವಂತಹ ಒಂದು ಸೇಫ್ಟಿ ಏನಿದೆ ಅದು ಬೇರೆ ಲೆವೆಲ್ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಒಂದು ಹೆಜ್ಜೆ ಮೇಲೆ ಹೋಗಿ ಯಾವತ್ತೂ ಕೂಡ ಟಾಟಾ ಈ ಒಂದು ಸೇಫ್ಟಿ ಟೆಸ್ಟ್ ಗಳನ್ನ ಮಾಡ್ತಾ ಇದೆ, ಜನರಿಗೆ ಜಾಸ್ತಿ ಆ ಏನ್ ಕೊಡೋದಕ್ಕೆ, ಒಂದು ಜನರನ್ನ ತುಂಬಾ ಸೇಫ್ ಆಗಿಡೋದಕ್ಕೆ. ಸೇಫ್ಟಿ ಬಗ್ಗೆ ಮಾತಾಡುವಾಗ ಇನ್ನೊಂದು ಹೇಳಲೇಬೇಕಂತ ವಿಷಯ, ಲಾಸ್ಟ್ ಪಂಚಲ್ಲೆಲ್ಲ ನಮಗೆ ಎರಡು ಬೇಸ್ ವೇರಿಯಂಟ್ ಅಲ್ಲಿ ಎರಡು ಆ ಇದೇನಿದೆ ಏರ್ ಬ್ಯಾಗ್ ಏನಿದೆ ಅದು ಸ್ಟ್ಯಾಂಡರ್ಡ್ ಆಗಿ ಬರ್ತಾ ಇತ್ತು. ಬಟ್ ಇವಾಗ ಅದನ್ನ ಅವರು ಅಲ್ಲೂ ಕೂಡ ಇಂಪ್ರೂವ್ ಮಾಡಿದ್ದಾರೆ. ಇವಾಗ ನಮಗೆ ಸಿಕ್ಸ್ ಏರ್ ಬ್ಯಾಗ್ಸ್ ಸ್ಟ್ಯಾಂಡರ್ಡ್ ಆಗಿ ನಮಗೆ ಟಾಟಾ ಪಂಚ್ ಅಲ್ಲಿ ಸಿಗ್ತಾ ಇದೆ. ಸೊ ಹಾಗಾಗಿ ಆ, ನಿಮ್ಮ ಪ್ರಯಾಣ ಇನ್ನು ಮುಂದೆ ಇನ್ನಷ್ಟು ಜಾಸ್ತಿ ಸೇಫ್ ಆಗಿರ್ಲಿದೆ. ಡ್ರೈವಿಂಗ್ ಕಂಫರ್ಟ್ ನಮ್ಗೆ ಇದರಲ್ಲಿ ಚೆನ್ನಾಗಿದೆ. ಅಂಡ್ ನಾನು ಓಡಿಸ್ತಿರೋದು ನಿಮಗೆ automatic. So A M T ನಿಮಗೆ ಗೊತ್ತಿದೆಯಲ್ಲ, ಒಂದ್ ಸ್ವಲ್ಪ ಲ್ಯಾಗ್ ಎಲ್ಲ ಇದೆ, ಅದು ಇನ್ನು ಇದರಲ್ಲೂ ಇಲ್ಲ ಅಂತಿಲ್ಲ, ಲ್ಯಾಗ್ ಇದೆ. ಬಟ್ ಒಂದ್ ಸ್ವಲ್ಪ ಲ್ಯಾಗ್ ಇದ್ರೂ ಮತ್ತೆ ಪವರ್ ಅದು ಪಿಕ್ ಆಗುತ್ತೆ, ನಮಗೆ ಆರಾಮ್ಸೆ ಓವರ್ಟೇಕ್ ಕೂಡ ಮಾಡ್ಬೋದು. ಸೊ ಇದಿಷ್ಟು ಈ ಒಂದು ಟಾಟಾ ಪಂಚ್ ಬಗ್ಗೆ. ಟಾಟಾ ಪಂಚ್ ನ ಪ್ರೈಸ್ ಬಗ್ಗೆ ಹೇಳ್ಬೇಕಾದ್ರೆ ನಾನು ಆಲ್ರೆಡಿ ಹೇಳಿದ್ದೀನಿ, ಆದ್ರೂ ಕೂಡ ಇನ್ನೊಂದ್ಸಲ ಹೇಳ್ತೀನಿ. Five point five nine lakhs ಇಂದ ನಮಗೆ almost ten point five four lakhs ತನಕ ಬರುತ್ತೆ. ನಾನು ಓಡಿಸಿರುವಂತ C N G top variant ten point five four lakhs. ಹಾಗೆ ನಮಗೆ ಟರ್ಬೋ ಚಾರ್ಜ್ ಪೆಟ್ರೋಲ್ ಏನಿದೆ ಅದು ನಮಗೆ nine point seven nine lakhs ಬರುತ್ತೆ. ಸೊ ಟೋಟಲ್ ನೀವೊಂದು ಹನ್ನೊಂದು ಲಕ್ಷದ ಹತ್ತು ಹತ್ತುವರೆಯಿಂದ ಹನ್ನೊಂದು ಲಕ್ಷದ ಇಲ್ಲಾಂದ್ರೆ ಐದರಿಂದ ಹತ್ತು ಲಕ್ಷದ ಒಂದು ರೇಂಜ್ ಅಲ್ಲಿ ಒಂದೊಳ್ಳೆ ಕಾರ್ ನೋಡ್ತಾ ಇದ್ರೆ ಖಂಡಿತ ನಿಮ್ಗೆ ಈ ಒಂದು ಕಾರು ಚೂಸ್ ಮಾಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಇದಿಷ್ಟು ಈ ಒಂದು ಹೊಸ ಟಾಟಾ ಪಂಚನ ವಿಶೇಷತೆಗಳ ಬಗ್ಗೆ. ನಿಮ್ಗೆ ಈ ಒಂದು ಕಾರ್ ಹೇಗೆ ಅನ್ಸುತ್ತೆ ಕಮೆಂಟ್ ಮಾಡಿದ್ದು ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಮತ್ತೆ ಸಿಗೋಣ. It's my Abhishek Mohandas signing off.